ನೋಡಿ ಸೂರ್ಯ, ಆಪರೇಷನ್ ಎಲ್ಲ ಮಾಡಬೇಕು ಅಂದರೆ ತುಂಬ ಖರ್ಚಾಗುತ್ತೆ. ಏನು ಮಾಡ್ತೀರಾ? ಅಲ್ಲ ಡಾಕ್ಟರ್, ನೀವು ನೋಡಿದ್ರೆ ಆಪರೇಷನ್ ಎಲ್ಲ ಮಾಡಲೇಬೇಕು, ಇಲ್ಲ ಅಂದರೆ ಆಗೋದಿಲ್ಲ ಅಂತಿದ್ದೀರಾ? ಹೌದು ಸೂರ್ಯ, ಆದರೆ ದುಡ್ಡೆಲ್ಲ ತುಂಬ ಖರ್ಚಾಗುತ್ತಲ್ಲ ಅರೇಂಜ್ ಮಾಡೋದಕ್ಕೆ. ಇಲ್ಲ ಡಾಕ್ಟರ್, ಅಮೌಂಟ್ ಎಷ್ಟಾದರೂ ಖರ್ಚಾಗಲಿ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅದ್ರ ಬಗ್ಗೆ ತಲೆಗೆಡಿಸ್ಕೋಬೇಡಿ. ನೀವು ಆಪರೇಷನ್ ಶುರು ಮಾಡಿ, ಆದಷ್ಟು ಬೇಗನೆ ಶುರು ಮಾಡಿ. ಡಾಕ್ಟರ್, ಆಪರೇಷನ್ ಮಾಡಿದ್ರೆ ಕ್ಯೂರ್ ಆಗ್ತಾರೆ ಅಲ್ವಾ? ಖಂಡಿತವಾಗಿ, ಆದರೆ ಆಪರೇಷನ್ ಮಾಡಿಸ್ಲೇಬೇಕು. ಸರಿ ಡಾಕ್ಟರ್, ಯಾವಾಗ ಆಪರೇಷನ್ ಇಟ್ಕೋತೀರಾ? ನೀವು ಅಂದರೆ ಇನ್ನು 2 ಡೇಸ್ ಒಳಗಡೆ ಆಪರೇಷನ್ಗೆ ಎಲ್ಲ ಅರೇಂಜ್ ಮಾಡ್ಕೊತೀವಿ, ಇಲ್ಲ ಅಂದರೆ ಮೆಡಿಸಿನ್ ಕೊಟ್ಟು ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ. ಇಲ್ಲ ಡಾಕ್ಟರ್, ಎಷ್ಟಾದರೂ ಅಮೌಂಟ್ ಖರ್ಚಾಗಲಿ, ನಾನು ಅರೇಂಜ್ ಮಾಡ್ತೀನಿ, ನೀವು ಆಪರೇಷನ್ ಶುರು ಮಾಡಿ. ಸರಿ ಸೂರ್ಯ, ಅದನ್ನೇ ಕೇಳ್ಬಿಡೋಣ, ಕೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಸರಿ ಬಿಡಿ, ಆಪರೇಷನ್ ಮಾಡಿ ಅಂತ ನಿಮ್ಮ ಧೈರ್ಯ, ಮಾಡೇ ಬಿಡೋಣ. ಡಾಕ್ಟ್ರು ಅಮೌಂಟ್ಗೆ ಕಟ್ತಾರೋ ಕಟ್ತಾರೋ ಅಂತ ಇವ್ರು ಬೇರೆ ಎದುರ್ಕೋತಾ ಇದ್ದಾರೆ. ಅವತ್ತು ಬೇರೆ ತುಂಬ ಅಮೌಂಟ್ ಆಗುತ್ತೆ ಅಂತ ಬೇರೆ ಹೇಳಿದ್ದಾರೆ. ಏನು ಮಾಡೋದೀಗ ಕೇಳೋಣ, ಫ್ರೆಂಡ್ಸ್ಗಳನ್ನ ಯಾರನ್ನಾದ್ರೂ ಕೇಳಿ ನೋಡ್ತೀನಿ.
ಟ್ರಿಂಗ್ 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 ಟ್ರಿಂಗ್.
ಹಲೋ, ಹೇಳು ಸೂರ್ಯ. ಹಲೋ ಕಿರಣ್, ನಾನು ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಒಂದು ಹೆಲ್ಪ್ ಮಾಡೋಕ್ಕಾಗುತ್ತಾ? ಏನಾಯಿತು ಸೂರ್ಯ? ಯಾಕೆ, ಏನು ಬೇಕಿತ್ತು, ಏನು ಪ್ರಾಬ್ಲಮ್ಮು? ಕಿರಣ್, ಅಪ್ಪನಿಗೆ ಇವಾಗ ತುಂಬ ಸೀರಿಯಸ್ ಆಗ್ಬಿಟ್ಟಿದೆ, ಡಾಕ್ಟ್ರು ಆಪರೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಮೌಂಟ್ ಇನ್ನೂ ಅರೇಂಜ್ ಆಗಿಲ್ಲ. ಏನಾದರೂ ಅಮೌಂಟ್ ಇದ್ದರೆ ಕೊಡು, ನಾನು ಆದಷ್ಟು ಬೇಗ ಕೊಟ್ಬಿಡ್ತೀನಿ. ಎಷ್ಟು ಬೇಕಿತ್ತು? ಒಂದು 15 ಲಕ್ಷ ಇದ್ದರೆ ಬೇಕಿತ್ತು. ಓ, ಏನು ಸೂರ್ಯ ಈ ಥರ ಹೇಳ್ತಿದೆಯಲ್ಲ, ಯಾವಾಗ ಬೇಕು? ಇವತ್ತು ಇಲ್ಲ ನಾಳೆ ಅರೇಂಜ್ ಮಾಡೋಕ್ಕಾಗುತ್ತಾ? ಓ ಸಾರಿ ಸೂರ್ಯ, ಅಷ್ಟು ಬೇಗ ಆಗೋದಿಲ್ವಲ್ಲ. ಬೇಕಾದ್ರೆ ನಾನು 3-4 ತಿಂಗಳು ಆಗಿದ್ರೆ ಹೆಂಗೋ ನೋಡ್ಬೋದಾಗಿತ್ತು. ನಿನಗೆ ಇಲ್ಲ ಅಂತ ಹೇಳೋಕ್ಕೂ ಬಾಯಿ ಬರೋದಿಲ್ಲ. ಬೇಕಾದರೆ ನಾನು ನಿನಗೆ 1 ಲಕ್ಷ ಇಲ್ಲ 1.5 ಲಕ್ಷ ಅರೇಂಜ್ ಮಾಡ್ಕೊಡ್ಬೋದು, ಅದೇ ಜಾಸ್ತಿ. ನೋಡಿದೆಯಲ್ಲ ಸೂರ್ಯ ನನ್ನ ಪರಿಸ್ಥಿತಿ, ನಾನು ಅಷ್ಟು ಏನಿಲ್ಲ, ಆದರೂ ನೀನು ನನಗೆ ತುಂಬ ಸಹಾಯ ಮಾಡಿದ್ದೀಯಾ. ಆದರೂ ನನಗೆ ಈ ಸಂದರ್ಭದಲ್ಲಿ ನಿನಗೆ ಇಲ್ಲ ಅಂತ ಹೇಳೋಕ್ಕೂ ಮನ್ಸು ಬರ್ತಾ ಇಲ್ಲ. ಏನು ಮಾಡೋದು? ನೀನು ಬೇಜಾರು ಮಾಡ್ಕೋಬೇಡ ಸೂರ್ಯ, ಇಂಥ ಪರಿಸ್ಥಿತಿಯಲ್ಲಿ ನೀನು ಕೈ ಹಿಡಿದಿಲ್ಲ ಅಂತ. ಬೇಕಾದ್ರೆ 1 ಲಕ್ಷ 1.5 ಲಕ್ಷ ನಾನು ಹೆಂಗಾದ್ರೂ ಅರೇಂಜ್ ಮಾಡ್ತೀನಿ. ನನ್ನ ಹತ್ರನೂ ಈಗ ದುಡ್ಡು ಯಾವುದೂ ಇಲ್ಲ, ಅದು ಬೇರೆ ಕಷ್ಟ ಅಂತ ಬೇರೆ ಹೇಳ್ಸಿದ್ಯಾ ನೀನು. ಏನು ಮಾಡೋದು, ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ಸಾರಿ ಸೂರ್ಯ, ಬೇಜಾರು ಮಾಡ್ಕೋಬೇಡ. ಪರವಾಗಿಲ್ಲ ಬಿಡು ಕಿರಣ್, ನೀನೇನು ಮಾಡೋಕ್ಕಾಗುತ್ತೆ, ದುಡ್ಡು ಬೇರೆ ಇಲ್ಲ ಅಂತೀಯ. ಸರಿ ಬಿಡು, ನಾನು ಯಾರನ್ನಾದ್ರೂ ಕೇಳ್ತೀನಿ. ಸೂರ್ಯ, ಎಷ್ಟು ಖರ್ಚಾಯ್ತದಂತ ಹೇಳವ್ರೆ? ತುಂಬ ಖರ್ಚಾಗುತ್ತೆ, ಒಂದು 20 ಲಕ್ಷದ ಮೇಲೆ ಆಗ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಿನ್ನ ಹತ್ರ ಒಂದು ಸ್ವಲ್ಪ ಇಸ್ಕೊಂಡು ಆಮೇಲೆ ಯಾರ ಹತ್ರನಾದ್ರೂ ಕೇಳೋಣ ಅಂತ ನಾನು ಅಂದ್ಕೊಂಡೆ. ಏನು ಮಾಡೋದು, ಈ ಥರ ಆಗೋಯ್ತಲ್ಲ ಬಿಡು, ಬೇಜಾರು ಮಾಡ್ಕೋಬೇಡ, ನಾನು ಯಾರನ್ನಾದ್ರೂ ಬೇರೆ ಅರೇಂಜ್ ಮಾಡ್ತಿದ್ದೀನಿ. ಸಾರಿ ಸೂರ್ಯ, ಏನಾಗಿರೋದು ಅಪ್ಪನಿಗೆ? ಇವಾಗ ಹುಷಾರಾಗಿದ್ದಾರಾ? ಇಲ್ಲ ಕಿರಣ್, ಹಾರ್ಟಲ್ಲಿ ಪ್ರಾಬ್ಲಮ್ ಇದೆಯಂತೆ ಅಪ್ಪನಿಗೆ, ಅದಕ್ಕೇ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೂರ್ಯ, ಬೇರೆ ಕಡೆ ಎಲ್ಲಾರು ನೋಡಿವ್ರಿ, ಕಡಿಮೆ ಬಜೆಟಲ್ಲಿ ಎಲ್ಲಾದರೂ ಆಗ್ಬೋದಿತ್ತು. ಇಲ್ಲ, ಅದೆಲ್ಲ ಹುಡುಕೋ ಕೂತ್ಕೊಂಡು ಹೋದ್ರೆ ಅಪ್ಪಂಗೆ ಸೀರಿಯಸ್ ಆಗ್ಬಿಡುತ್ತೆ. ಆಲ್ರೆಡಿ ಅಪ್ಪನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಇನ್ನು ಯಾವಾಗ ಮಾಡೋದು? ನನಗೆ ಅದೇ ಟೆನ್ಷನ್ ಆಗ್ಬಿಟ್ಟಿದೆ, ಏನು ಮಾಡೋದು ಅಂತ. ಇಲ್ಲ, ನಾನು 1.5 ಲಕ್ಷ ಹೇಳಿದ್ದೀನಿ, ಇನ್ನೂ 50,000 ಬೇಕಾದ್ರೆ ಜಾಸ್ತಿ ಅರೇಂಜ್ ಮಾಡ್ತೀನಿ, ಅದ್ರ ಮೇಲೆ ಆಗೋದಿಲ್ಲ ಸೂರ್ಯ. ನಂಗೆ ಅದ್ರ ಮೇಲೆ ನನ್ನ ಹತ್ರ ಯಾವುದೂ ದುಡ್ಡಿಲ್ಲ. ಬೇಕಾದ್ರೆ ನಾನು 3-4 ತಿಂಗಳಾಗಿದ್ದರೆ ಬೇಕಾದ್ರೆ ಏನಾದ್ರು ಮಾಡ್ಬೋದಿತ್ತು. ನಾನು ಏನು ಮಾಡೋದು? ಬಿಡು ಕಿರಣ್, ಬೇಜಾರು ಮಾಡ್ಕೋಬೇಡ, ಏನು ಮಾಡೋಕ್ಕಾಗುತ್ತೆ ನನ್ನ ಪರಿಸ್ಥಿತಿಗೆ, ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ನಿನ್ಗೆ ಎಷ್ಟಾಗುತ್ತೆ ಅಷ್ಟು ಅರೇಂಜ್ ಮಾಡು, ಇಲ್ಲಾಂದರೆ ಪರವಾಗಿಲ್ಲ, ನಾನು ಬೇರೆ ಯಾರನ್ನಾದ್ರೂ ಕೇಳಿ ನೋಡ್ತೀನಿ.
ಟ್ರಿಂಗ್ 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 ಟ್ರಿಂಗ್. ಹಲೋ, ಹೇಳು ಸೂರ್ಯ, ಹೇಗಿದೆಯಾ? ಚೆನ್ನಾಗಿದೆಯಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ರೇಷ್ಮಾ, ನೀವು ಹೇಗಿದ್ದೀರಾ?
ನಾನಂತೂ ತುಂಬ ಚೆನ್ನಾಗಿದ್ದೀನಿ.
ಏನು ವಾಯ್ಸ್ ಡಲ್ ಆಗಿದೆಯಲ್ಲ, ಏನಾಯಿತು?
ರೇಷ್ಮಾ ಅವರೇ, ನಾನು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಅಪ್ಪನಿಗೆ ಹುಷಾರಿಲ್ಲ. ಅಮೌಂಟ್ ಇದ್ದರೆ ಒಂದು ಸ್ವಲ್ಪ ಅಮೌಂಟ್ ಕೊಡ್ತೀರಾ? ಸಾಲವಾಗಿ ಕೊಡ್ತೀನಿ, ಆದಷ್ಟು ಬೇಗ ಕೊಟ್ಬಿಡ್ತೀನಿ.
ಹೌದಾ? ಈಗ ಹೇಗಿದ್ದಾರೆ ಅಪ್ಪ? ಚೆನ್ನಾಗಿದ್ದಾರಾ?
ಇಲ್ಲ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾರ್ಟ್ ಪ್ರಾಬ್ಲಮ್ ಇದೆ, ಅಮೌಂಟ್ ತುಂಬ ಖರ್ಚಾಗ್ತಿದೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೋಸ್ಕರ ನಾನು ಎಲ್ಲ ಕಡೆ ಅರೇಂಜ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಬೇಗ ಅಡ್ಜಸ್ಟ್ ಆಗ್ತಾ ಇಲ್ಲ. ಅದು ಅಲ್ಲದೆ ಬೇಗ ಅರೇಂಜ್ ಮಾಡಿ ಡಾಕ್ಟರ್, ಬೇಗ ಆಪ್ರೇಷನ್ ಶುರು ಮಾಡೋಣ ಅಂತ ಬೇರೆ ಹೇಳಿದ್ದಾರೆ. ಅದಕ್ಕೇ ನಾನು ಏನಾದರೂ ಮಾಡಬೇಕಲ್ಲ ಅರೇಂಜು ಅಂತ ಅಂದ್ಬಿಟ್ಟು ನಾನು ನಿಮ್ಮನ್ನ ನೆನೆಸ್ಕೊಂಡೆ. ಏನಾದರೂ ಹೆಲ್ಪ್ ಮಾಡೋಕ್ಕಾದರೆ, ಏನಾದರೂ ಅಮೌಂಟ್ ಇದ್ದರೆ ಕೊಡ್ತೀರಾ ಅಂತ.
ಎಷ್ಟು ಬೇಕಿತ್ತು ಸೂರ್ಯ ಅವರೇ? ನನ್ನ ಹತ್ರ ಈಗ ಯಾವುದೂ ಇಲ್ಲ ಅಮೌಂಟು. ಆದ್ರೂ ನಾನು ನಿಮ್ಮ ತಾವು ತುಂಬ ಸಲ ಸಾಲ ಇಸ್ಕೊಂಡು ವಾಪಸ್ಸೆಲ್ಲ ಕೊಟ್ಬಿಟ್ಟಿದ್ದೀನಿ. ಅದನ್ನಾದರೂ ತೀರಿಸ್ಬೇಕು. ಎಷ್ಟು ಬೇಕಿತ್ತು?
ಒಂದು 10 ಲಕ್ಷ ಇದೆಯಾ?
ಸಾರಿ ಸೂರ್ಯ, ಅಷ್ಟು ಅಮೌಂಟು ನನ್ನ ಹತ್ರ ಇಲ್ವಲ್ಲ. ನೀವು ಬೇಕಾದರೆ ನಾನು ಒಂದು 50,000 ಲಕ್ಷ ಕೊಡ್ಬೋದು. ನೀವು ಆಪ್ರೇಷನ್ ಅಂದ ತಕ್ಷಣ ನಾನು ಹಾಗೆ ಅಂದ್ಕೊಂಡೆ 50,000 ಲಕ್ಷ ಆಗ್ಬೋದು ಅಂತ. ಈ ಥರ ದೊಡ್ಡ ಅಮೌಂಟ್ ಕೇಳ್ತಾ ಇದ್ದೀರಲ್ಲ, ನಂದು ತುಂಬ ಇದಿದೆ, ಎಲ್ಲ ಕಡೆ ಹೋಗುತ್ತೆ. ಅಪ್ಪ ಅಮ್ಮನ ಕೊಡಬೇಕು, ಅದು ಅಲ್ಲದೆ EMI ಕಟ್ಟಬೇಕು, ಕಾರು ಮನೆದು ಲೋನು ಮನೆ ಬೇರೆ ತೊಗೊಬಿಟ್ವಲ್ಲ ಈಗ ಒಂದು ಸ್ವಲ್ಪ ದಿನ, ಅದೆಲ್ಲ ಕಟ್ಟಬೇಕು. ಸಂಬಳ ನನಗೆ ಸಾಲ್ತಾ ಇಲ್ಲ. ನಾನು ಆಮೇಲೆ ಸೇವಿಂಗ್ಸ್ ಮಾಡೋಕ್ಕಾಗ್ತಿಲ್ಲ ಅಮೌಂಟು, ತುಂಬ ಸಾಲ ಇದೆ. ನಾನು ಸೇವಿಂಗ್ ಮಾಡಿದ್ರು ಕೊಟ್ಬಿಡ್ತಾ ಇದ್ದೆ, ಒಡವೆ ಏನಾದರೂ ಇದ್ರೂ ಕೊಟ್ಬಿಡ್ತಾ ಇದ್ದೆ. ನಾನು ಇವಾಗ ಮನೆ ತೊಗೊಬಿಟ್ವಲ್ಲ, ಎಲ್ಲನೂ ಗಿರ್ಬಿಟ್ಬಿಟ್ಟಿದ್ದೀವಿ. ಸಾರಿ ಸೂರ್ಯ ಅವರೇ, ಅಷ್ಟು ಅಮೌಂಟ್ ಇಲ್ಲ. ಬೇಕಾದ್ರೆ 50,000 ಲಕ್ಷ ಆದರೆ ನಾನು ಹೆಂಗಾದ್ರೂ ಬೇಕಾದ್ರೆ ಅರೇಂಜ್ ಮಾಡ್ಕೊಡ್ತೀನಿ. ಇಲ್ಲ ಅನ್ನೋಕ್ಕೆ ನನಗೆ ಬಾಯಿ ಬರ್ತಾ ಇಲ್ಲ.
ಪರವಾಗಿಲ್ಲ ಬಿಡಿ, ಆದರೆ ಕೊಡಿ, ಇಲ್ಲಾಂದರೆ ಇಲ್ಲ. ಏನೋ ಕೇಳಿದೆ.
ಇಲ್ಲ ಇಲ್ಲ, ಅದನ್ನ ನಾನು ಅರೇಂಜ್ ಮಾಡ್ಕೊಡ್ತೀನಿ. ಇನ್ನೊಂದು ವಾರದೊಳಗೆ 15 ದಿನದೊಳಗೆ ಅರೇಂಜ್ ಮಾಡಿದ್ರೆ ಸಾಕಾ?
ಅಯ್ಯೋ, ಅಷ್ಟು ದಿನನಾ? ಅವರು ನಾಳೆನೇ ನಾಳೆ ನಾಳಿದ್ದು ಆಪ್ರೇಷನ್ ಶುರು ಮಾಡಬೇಕು ಅಂತ ಇದ್ದಾರೆ, ಅದ್ರ ಬೇಗ ಅಮೌಂಟ್ ಕಟ್ಟಬೇಕು.
ಅಯ್ಯೋ, ಏನು ಮಾಡಲಿ ಸೂರ್ಯ ಅವರೇ? ನಂದೊಂದು ಮಾಂಗಲ್ಯ ಸರ ಇದೆ, ಅದನ್ನೇ ಕೊಡ್ಲಾ? ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ ನನಗೆ. ಇಲ್ಲ ಅನ್ನೋಕ್ಕೂ ಮನ್ಸು ಬರಲ್ಲ.
ಬೇಡ ಬೇಡ, ಮಾಂಗಲ್ಯ ಸರ ಏನು ಬೇಡ, ಬೇಡ ಬಿಡಿ. ಆದರೆ ಅರೇಂಜ್ ಮಾಡಿ, ಇಲ್ಲಾಂದ್ರೆ ಇಲ್ಲ. ನಾನು ಬೇರೆ ಯಾರನ್ನಾದ್ರೂ ಕೇಳಿ ನೋಡ್ತೀನಿ.
ಸಾರಿ ಸೂರ್ಯ ಅವರೇ, ನಾನು ಕಷ್ಟದಲ್ಲಿ ಇಸ್ಕೊಬಿಟ್ಟು ನಿಮಗೆ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ ಬಿಡಿ, ನಾನೇ ಬೇಜಾರು ಮಾಡ್ಕೊಳ್ಳಿ, ಹಾಗೇನಿಲ್ಲ.
ಸರಿ, ಅಪ್ಪ ಹೇಗಿದ್ದಾರೆ? ಪರವಾಗಿಲ್ವಾ ಇವಾಗ?
ಎಲ್ಲ ಚೆನ್ನಾಗಿದ್ದಾರೆ ನಾರ್ಮಲಾಗಿ. ಆದರೆ ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ಆಪ್ರೇಷನ್ ಮಾಡಿಸ್ಬೇಡೋಣ ಅಂತ ಹೇಳ್ತಾ ನೋಡ್ತಾ ಇದ್ದೀನಿ ಎಲ್ಲ ಕಡೆ.
ಸರಿ ಸೂರ್ಯ ಅವರೇ, ಓಕೆ ಬಾಯ್. ನನಗೆ ತುಂಬ ಬೇಜಾರಾಗ್ಬಿಡ್ತು.
ಇಲ್ಲ ಇಲ್ಲ, ನೀವೇನು ಬೇಜಾರು ಮಾಡ್ಕೋಬೇಡಿ ಬಿಡಿ. ಅಲ್ಲ, ನನಗೆ ಯಾರನ್ನಂತ ಅಮೌಂಟ್ ಕೇಳಲಿ? ಇವಾಗ ದುಡ್ಡು ಬೇರೆ ಇಲ್ಲ ಈ ಟೈಮಲ್ಲೇ. ಅಷ್ಟು ಒಂದೇ ಸಲ ಅಷ್ಟು ಅಮೌಂಟ್ ಜೋಡಿಸ್ಬೇಕು ಅಂದರೆ ಒಡವೆ ಎಲ್ಲನೂ ಮಾರಿದ್ರೆ ಎಷ್ಟು ಕಾಕಿಸ್ಕೋತಾರೆ? ಇರೋ ಒಡವೆಗಳು ಎಷ್ಟಿರ್ಬೋದು ಅಮ್ಮನ ಹತ್ರ? ಅದೊಂದು ಮಾರಿದ್ರೆ ಅದೊಂದು 8-10 ಲಕ್ಷ ಆಗ್ಬೋದು. ಅದು ಬಿಟ್ಟರೆ ಇನ್ಯಾವುದು ದುಡ್ಡಿಲ್ಲ ಮನೆಯಲ್ಲಿ. ಏನು ಮಾಡಲಿ, ನನಗೊಂದು ಗೊತ್ತಾಗ್ತಿಲ್ವಲ್ಲ. ಈ ಡಾಕ್ಟರ್ ಬೇರೆ ಹೇಳಿದ್ರೆ ಬೇಗ ಕಟ್ಟಬೇಕಲ್ಲ, ಕ್ಲಿಯರ್ ಮಾಡಬೇಕು. ಇವಾಗ ಸದ್ಯಕ್ಕೆ ಒಂದು 20 ಲಕ್ಷ ಆಗುತ್ತೆ, ಆಮೇಲೆ ಇನ್ನೂ ಜಾಸ್ತಿ ಆಗ್ಬೋದು ಅಂತ ಬೇರೆ ಹೇಳ್ತಿದ್ದಾರೆ. ಆಮೇಲೆ ಇನ್ನೂ ಒಂದು 10 ಲಕ್ಷ ಆಗೋದ್ರೆ ಏನು ಮಾಡೋದು? ನನಗೊಂದು ಗೊತ್ತಾಗ್ತಿಲ್ಲ ಏನು ಮಾಡೋದು. ಇಲ್ಲ, ದುಡ್ಡು ಬೇಕಾದರೆ ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಕೋಬೋದು. ಅಪ್ಪನ ಉಳಿಸ್ಕೋಬೇಕು ನಾನು. ಆ ಅಪ್ಪನಿಗೋಸ್ಕರ ಏನಾದರೂ ಆಗಲಿ, ಬೇಕಾದ್ರೆ ಏನಾದರೂ ಮನೇನಾದರೂ ಮಾರಲಿ, ಏನಾದರೂ ಮಾರಲಿ, ಏನು ಬೇಕಾದರೂ ಮಾಡಿಬಿಡಲಿ. ಮನೇನೂ ಇಲ್ವಲ್ಲ, ಅದ್ರ ಮೇಲೆ ಲೋನ್ ತಗೊಬಿಟ್ಟಿದ್ದೀವಿ. ಇಲ್ಲಾಂದರೆ ಅದ್ರ ಮೇಲೆ ಲೋನ್ ತೊಗೊಂಡು ಏನಾದರೂ ಮಾಡ್ಕೋಬೋದಾಗಿತ್ತು. ಏನು ಮಾಡಲಿ ನಾನು? ನಮಗಂತ ಇದ್ದಿದ್ದು ಒಂದು ಮನೆ ಸಿಟಿಲಿ, ನನಗೊಂದು ಕೆಲಸ, ಅದು ಬಿಟ್ಟರೆ ಒಂದು ಸ್ವಲ್ಪ ಒಡವೆಗಳು, ಅದು ಬಿಟ್ಟರೆ ನನ್ನದು ಅಂತ ಏನೂ ಇಲ್ಲ. ಏನು ಮಾಡೋದು ನಾನು? ಅಪ್ಪನ ಬಿಸ್ನೆಸ್ ಬೇರೆ ಅಪ್ಪ ನೋಡ್ಕೋತಾ ಇದ್ರು, ಅದು ಇವಾಗ ಅಪ್ಪನೂ ಅಲ್ಲಿ ಹೋಗಿ ನೋಡ್ಕೋತಾ ಇಲ್ಲ, ಎಲ್ಲ ನಿಂತೋಗ್ಬಿಟ್ಟಿದೆಯಲ್ಲ. ಏನು ಮಾಡೋದು ಈಗ? ಯಾರನ್ನ ಈಗ ಹೋಗಿ ದುಡ್ಡು ಕೇಳಲಿ ನಾನು? ಕೇಳಿದ ತಕ್ಷಣ ಯಾರು ತಾನೇ ಕೊಡ್ತಾರೆ ಈಗ? ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ. ಅಲ್ಲ, ಕಷ್ಟ ಈ ಥರ ಬರೋದು. ಅಪ್ಪನ ಬರೋದು ಬದಲು ನನಗೆ ಏನಾದರೂ ಹೋಗ್ಬಿಟ್ಟಿದ್ರೆ ತೆಗೆ ನೆಮ್ಮದಿಯಾಗಿರೋದು, ಅಪ್ಪನವ್ರು ನೆಮ್ಮದಿಯಾಗಿರೋರು. ಎಲ್ಲ ಅರೇಂಜ್ ಮಾಡಲಿ, ಯಾರನ್ನ ಕೇಳಲಿ? ಬೆಳಗ್ಗೆಯಿಂದ ಕೇಳೋರ್ನೆಲ್ಲ ಕೇಳಿ ಕೇಳಿ ಸಾಕಾಯಿತು.
ಇದ್ದಾಗ ಅವ್ರಿಗೆ ಇವ್ರಿಗೆ ಅಂತ ಅಮೌಂಟ್ ಎಲ್ಲ ಕೊಟ್ಬಿಟ್ಟೆ. ಇವಾಗ ಖಾಲಿ ಕೈ ಆಯಿತು. ಯಾರು ನೋಡಿದ್ರು 50,000 ಲಕ್ಷ ಅಂತ ಹೇಳ್ತಿದ್ದಾರೆ. ಅದು ಬಿಟ್ಟರೆ ಕೆಲವರು ದುಡ್ಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾಡಲಿ ನಾನೀಗ? ಮೊದಲು ಅಮ್ಮನ ಹತ್ರ ಇರೋ ಒಡವೆನೆಲ್ಲ ಇಸ್ಕೊಂಡು ಮೊದಲು ಅವನ ಗಿರ್ಬು ಇಟ್ಬಿಟ್ಟು ಆಮೇಲೆ ಇವ್ರಿಗೆ ದುಡ್ಡು ತಂದು ಕಟ್ಬಿಡೋಣ. ಅವ್ರು ಆಪ್ರೇಷನ್ ಮಾಡ್ತಾ ಇರಲಿ, ಮಿಕ್ಕಿದ ಮೇಲೆ ಅರೇಂಜ್ ಮಾಡಿದ್ರೆ ಆಯಿತು.
ಟ್ರೆಂಗ್ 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 ಟ್ರೆಂಗ್. ಹಲೋ ಸೂರಿ.
ಏನಮ್ಮ?
ಸೂರಿ, ಅಪ್ಪ ಹೆಂಗಿದ್ದದು?
ಅಮ್ಮ ಚೆನ್ನಾಗಿದ್ದಾರೆ, ಅಪ್ಪನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಅಲ್ಲ, ಡಾಕ್ಟ್ರ್ ಏನಾದರೂ ಆಪ್ರೇಷನ್ ಮಾಡಿಸ್ಲೇಬೇಕಂದ್ರ?
ಹ್ಞೂ ಅಮ್ಮ, ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿದ್ದಾರೆ. ಅದು ಇನ್ನೊಂದು 2 ದಿನದ ಒಳಗಡೆ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ.
ಎಷ್ಟು ಖರ್ಚಾದದು ಸೂರಿ?
ಅಮ್ಮ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ಇಲ್ವಾ, ನಾನು ಮಾಡ್ತೀನಿ.
ಅಲ್ಲಕನ್ ಸೂರಿ, ಎಷ್ಟು ಖರ್ಚಾಗ್ಬೋದು ಹೇಳು. ನೀನು ಯಾಕೆ ಹಂಗಾಡ್ತಿದ್ದಿ? ಇರೋ ಒಡವೆ ತಕೋಗು ತಕೋ, ಇರೋ ಒಡವೆನೆಲ್ಲ ತಕೋಕ್ ಮಡ್ಬಿಟ್ಟು ಮಾಡು. ನನಗೆ ಗೊತ್ತಿಲ್ವಾ? ನೀನ್ ಇವಾಗ ದುಡ್ಡು ಕಾಸು ಏನೂ ಇಲ್ಲ ಕೈಲಿ, ನೀನ್ ತಾನೇ ಹೆಂಗೆ ಮಾಡಿ? ಬೈಲಿ ತಗೊಂಡೋಗ್ಬಾ, ನಾನೇ ತರನಾ?
ಇಲ್ಲಮ್ಮ, ನಾನೇ ಬರ್ತೀನಿ. ಇನ್ನೂ ಸ್ವಲ್ಪ ಹೊತ್ತು. ಡಾಕ್ಟರ್ಸ್ ಎಲ್ಲ ಆಚೆ ಹೋಗಿದ್ದಾರೆ, ನರ್ಸ್ ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಅವರೆಲ್ಲ ಬಂದ ಮೇಲೆ ಅವ್ರಿಗೆ ಹೇಳ್ಬಿಟ್ಟು ಅಪ್ಪನ ಸ್ವಲ್ಪ ನೋಡ್ಕೊಳ್ಳಿ, ನಾನು ಆಚೆ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಬರ್ತೀನಿ. ಸರಿ ಅಮ್ಮ, ನೀವು ಮನೇಲಿರಿ, ಆಚೆ ಎಲ್ಲೂ ಹೋಗ್ಬಿಟ್ಟು ಟ್ಯಾಬ್ಲೆಟ್ ತೊಗೊಳ್ಳಿ ನೀವು ಊಟ ಮಾಡಿಬಿಟ್ಟು.
ಹ್ಞೂ ಸರಿ ಕಣ್ ಸೂರಿ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅಪ್ಪನು ಸರಾಗಿ ನೋಡ್ಕೊ. ದುಡ್ಡು ಎಷ್ಟು ಖರ್ಚಾದದು ಹೇಳು ಅಂದ್ರೆ ಹೇಳ್ತಾನೆ ಇಲ್ವಲ್ಲ?
ಬಿಡಿ ಅಮ್ಮ, ಅದ್ರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ? ನಾರ್ಮಲಾಗಿ ಖರ್ಚಾಗುತ್ತೆ ಬಿಡಿ, ಆಪ್ರೇಷನ್ ಅಂದರೆ ನಿಮಗೆ ಗೊತ್ತಲ್ವಾ. ಮನೆಗೆ ಬರ್ತೀನಿ, ಎಲ್ಲ ಹೇಳ್ತೀನಿ. ಸರಿ ಅಮ್ಮ, ಮಡಗ್ಲಾ?
ಹ್ಞೂ ಸರಿ ಕಣ್ ಸೂರಿ, ಏನಾದ್ರು ತಿನ್ನು, ಹಂಗೆ ಇರಬೇಡ.
ಹಾಂ ಸರಿ ಅಮ್ಮ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.